ನೋಡ್ರಿ, ಪ್ರಾಸಿಕ್ಯೂಷನ್ ಬಗ್ಗೆ ಒಂದು ಕಾಮನ್ ಸೆನ್ಸು ರಾಜ್ಯಪಾಲರಿಗೆ ಇರಬೇಕಾಗಿತ್ತು. ಬೀದಿಲಿ ಹೋಗೋರೆಲ್ಲ ಇವರು ಬ ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಕೊಡಿ, ಇವ್ರ ಮೇಲೆ ಪ್ರಾಸಿಕ್ಯೂಷನ್ ಕೊಡಿ ಅಂತ ಲೆಟ್ರ್ ಕೊಟ್ಬಿಟ್ರೆ ರಾಜ್ಯ ನಡ್ಸೋದಂಗೆ? ಕಾನೂನಲ್ಲಿ ಸೆವೆಂಟೀನ್ ಬಿಯಲ್ಲಿ ಕರೆಕ್ಟಾಗಿ ನಮೂದಾಗಿದೆ. ಯಾರು ತನಿಖಾ ಅಧಿಕಾರಿಗಳಿದ್ದಾರೆ ಅವರು, ಈಗ ಎಕ್ಸಾಂಪಲ್ಲು ನನ್ನ ಒಬ್ಬ ಮಿನಿಸ್ಟ್ರ್ ಮೇಲೆ ಒಬ್ಬ ಇನ್ಸ್ಪೆಕ್ಟ್ರು ತನಿಖೆ ಮಾಡೋಕ್ಕಾಗದೇ ಇರಬೇಕು, ಯಾಕಂದರೆ ಅವ್ರಿಗಿಂತ ಉನ್ನತ ಅಧಿಕಾರದಲ್ಲಿರೋದನ್ನ ರಾಜ್ಯಪಾಲರಿಗೆ ಕೇಳಬೇಕು ಅಂತೇಳಿ ಕರೆಕ್ಟಾಗಿ ಕಾನೂನಲ್ಲಿ ಇದೆ. ಈ ಕಾನೂನನ್ನ ಮಾಡಿದವರೇ ಬಿ ಜೆ ಪಿಯವರು. ಸಿಕ್ ಸಿಕ್ಕದವರೆಲ್ಲ ಮುಖ್ಯಮಂತ್ರಿಗಳ ಮೇಲೆ ತನಿಖೆ ಮಾಡಬೇಕು, ಸ ರೋಡಲ್ಲಿ ಹೋಗೋರೆಲ್ಲ ತನಿಖೆ ಮಾಡಬೇಕು ಅಂತ ಕೊಡೋದಕ್ಕೆ ದಾಸಯ್ಯನ ಹತ್ರನೆಲ್ಲ ಲೆಟ್ರ್ ಇಸ್ಕೊಂಡು ರಾಜ್ಯಪಾಲರು ಬಿ ಜೆ ಪಿಯವ್ರು ಹಾಕೊಟ್ಟಂಥ ಏನು ಡ್ರಾಫ್ಟ್ ಮೇಲೆ ಸೈನ್ ಹಾಕಿ ಕೊಟ್ಬಿಟ್ಟು ನಿಮ್ಮನ್ನು ಪ್ರಾಸಿಕ್ಯೂಷನ್ ಕೊಟ್ಟಿದ್ದೀವಿ ಅಂತ ಹೇಳೋದು ಸಂವಿಧಾನದಲ್ಲೇ ತಪ್ಪು. ತಪ್ಪು ನಿರ್ಧಾರವನ್ನು ರಾಜ್ಯಪಾಲರು ಮಾಡಿದ್ದಾರೆ. ರಾಜ್ಯಪಾಲರು ಬಿ ಜೆ ಪಿಯ ಏಜೆಂಟು, ಅದರೇನು ಎರಡು ಮಾತಿಲ್ಲ. ಡೆಲ್ಲಿಗೆ ಹೋದರು, ಅಮಿತ್ ಶಾ ಕುಮಾರಸ್ವಾಮಿ ಅವ್ರನ್ನ ದೇವೇಗೌಡರನ್ನ ಮೀಟ್ ಆದರು, ಮಾರನೇ ಬಂದ್ಬಿಟ್ಟು ಮುಖ್ಯಮಂತ್ರಿಗಳ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಅದು ಸಂವಿಧಾನ ಬಾಹಿರ. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಬೇಕಾಗಿರೋದು ಯಾರು? ತನಿಖಾ ಸಂಸ್ಥೆಗಳು, or police, or Lokayukta, or C B I, or E D, ಈ ರೀತಿಯ ತನಿಖಾ ಸಂಸ್ಥೆಗಳು ಕೇಳಬೇಕು, ಇನ್ವೆಸ್ಟಿಗೇಷನ್ ಮಾಡಿ. ಈಗ ನಾನು ನಾನು ಹೋಗ್ತೀನಿ, ನಾನು ಪ್ರೈಮ್ ಮಿನಿಸ್ಟ್ರ್ ಮೇಲೆ ತನಿಖೆ ಮಾಡಬೇಕು, ಇಷ್ಟು ದುಡ್ಡು ಹೊಡ್ಕೊಂಬಿಟ್ಟವ್ರೆ ಕೊಡಿ ಅಂದರೆ ಕೊಟ್ಟರು, ರೋಡಲ್ಲಿ ಹೋಗೋರಿಗೆಲ್ಲ ಕೊಟ್ಬಿಟ್ರೆ ತನಿಖಾ ಸಂಸ್ಥೆಗಳು ಆ ಪ್ರ ಸಾಂವಿಧಾನಿಕ ಇದುಗಳು ತಪ್ಪು. ರಾಜ್ಯಪಾಲರು ಮಾಡಿರೋದೇ ಕಾನೂನು ಬಾಹಿರ. ಅದರಿಂದ ರಾಜ್ಯಪಾಲರ ನಡೆಯ ವಿರುದ್ಧ ನಾವೆಲ್ಲ ಇದೀವಿ.
ಸರ್, ವೈಟ್ನರ್ ಹಾಕಿರೋ ದಾಖಲೆ ಬಿಡುಗಡೆ ಮಾಡಿದ್ದಾರೆ. ವೈಟ್ನರ್ ಸಿದ್ದರಾಮಯ್ಯ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ, ಏನು ಹೇಳ್ತಾರೆ?
ಯಾರು ವೈಟ್ ರೀ, ಒಂದು ನಿಮಿಷ ರೀ, ಇಲ್ಲಿ ಯಾವುದೋ ಒಂದು ಲೆಟ್ರ್ ಸೈನ್ ಮಾಡ್ಬೇಕಾದ್ರೆ ತಪ್ಪಾಗ್ತದೆ, ಒಂದು ವೈಟ್ನರ್ ಹಾಕಿರ್ತೀವಿ. ಎಂತ ವೈಟ್ನರ್ ಹಾಕಿರೋದೇ ತಿದ್ದವ್ರ ಅಂತ ಹಂಗಂತ ಹೇಳಿದ್ರೆ ಯಡಿಯೂರಪ್ಪ ಪ್ರತಿಯೊಂದನ್ನು ತಿದ್ದುತ್ತಾ ಇದ್ರು, ಹಂಗಾರೆ ತಿದ್ದಪ್ಪ ಯಡಿಯೂರಪ್ಪ ಅನ್ನೋಕ್ಕಾಗತ್ತಾ ನಾವು? ಅವೆಲ್ಲ ಸುಳ್ಳು. ಸುಮ್ಮನೆ ನೂರ ಮೂವತ್ತಾರು ಇರುವಂಥ ಪಕ್ಷವನ್ನು, ಸರ್ಕಾರವನ್ನು ಅವರು ಅಸ್ಥಿರ ಮಾಡಬೇಕು ಅಂತೇಳಿ, ಆ ಅಸ್ಥಿರ ಮಾಡೋದಕ್ಕೆ ಬಿ ಜೆ ಪಿಯ ವಿರುದ್ಧ ಎಲ್ಲೆಲ್ಲಿ ಸರ್ಕಾರಗಳಿವೆ ಅಲ್ಲಿ ರಾಜ್ಯಪಾಲರ ಮೂಲಕ ಕೇಂದ್ರ ಸರ್ಕಾರ ಇಂಡೈರೆಕ್ಟಾಗಿ ಸರ್ಕಾರವನ್ನು ನಡೆಸ್ತಾ ಇದೆ. ತಮಿಳ್ನಾಡಲ್ಲೂ ಅದೇ ಕೆಲಸ, ಪಶ್ಚಿಮ ಬಂಗಾಳದಲ್ಲೂ ಅದೇ ಕೆಲಸ, ಛತ್ತೀಸ್ಗಢದಲ್ಲೂ ಅದೇ ಕೆಲಸ, ಹೇಮಂತ್ ಸೊರೇನ್ ಮೇಲೂ ಅದೇ ಕೆಲಸ, ಡೆಲ್ಲಿಯಲ್ಲಿನೂ ಅದೇ ಕೆಲಸ, ತಮಿಳ್ನಾಡಲ್ಲೂ ಅದೇ ಕೆಲಸ, ಕೇರಳದಲ್ಲೂ ಅದೇ ಕೆಲಸ. ಈಗ ಕರ್ನಾಟಕಕ್ಕೆ ಬಂದಿದ್ದಾರೆ. ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹಿಡಿತದಲ್ಲಿದೆ ಅಂತ ಇದನ್ನು ಅಸ್ಥಿರ ಮಾಡಿದ್ರೆ ದೇಶದಲ್ಲಿ ಅಸ್ಥಿರ ಮಾಡ್ಬೋದು ಅನ್ನೋದು ಬಿ ಜೆ ಪಿಯವರ ತಂತ್ರ. ಅದನ್ನು ವಿಫಲಗೊಳಿಸಲು ನಾವು ರಣತಂತ್ರನ ಎಣಿತಾ ಇದ್ದೀವಿ.